ಹಾಯ್ ಎಲ್ಲರಿಗೂ ನಮಸ್ಕಾರ. ಬನ್ನಿ ಮುದ್ದು ಸೊಸೆ ಸೀರಿಯಲ್ ಏನಾಗ್ತಾ ಇದೆ ಅಂತ ನೋಡಿಕೊಂಡು ಬರೋಣ. ಈ ಕಡೆ ಭದ್ರ ಮತ್ತು ವಿದ್ಯೆ ಇಬ್ಬರು ಕೂಡ ಆಟೋದಿದ್ದ ಕೆಳಗಿಳಿತಾರೆ. ಗೌಡ್ರೆ ಇಲ್ಲಿಗೆ ಯಾಕೆ ಕರ್ಕೊಂಡು ಬಂದಿದ್ದೀರಾ ಅಂತ ಕೇಳಿದಾಗ, ಅಮ್ಮಿ ನಿನ್ನ ಹಾಲ್ ಟಿಕೆಟ್ ಸಿಕ್ತು ಅಲ್ವಾ, ಅದನ್ನು ಪೂಜೆ ಮಾಡಿಸ್ಕೊಂಡು ಹೋಗಬೇಕು ಅಂತ ಇಲ್ಲಿಗೆ ಕರ್ಕೊಂಡು ಬಂದಿದ್ದೀನಿ ಅಂದಾಗ, ಹೌದಾ ಗೌಡ್ರೆ ಒಳ್ಳೇದಾಯ್ತು ಬಿಡಿ ಅಂತ ವಿದ್ಯೆ ಹೇಳ್ತಾಳೆ. ಕೊಡಿ ಆಗಿದ್ರೆ ಹಾಲ್ ಟಿಕೆಟ್ ಅಂತ ವಿದ್ಯೆ ಕೇಳಿದ ತಕ್ಷಣ ಈ ಕಡೆ ಆಟೋದವನು ಮುಂದೆ ಹೋಗೇ ಬಿಡ್ತಾನೆ. ಅಯ್ಯೋ ಅಮ್ಮಿ ಮರೆತು ಫೈಲ್ನ ಆಟೋದಲ್ಲೇ ಬಿಟ್ಬಿಟ್ಟೆ ಅಂದಿದ ತಕ್ಷಣ ಈ ಕಡೆ ವಿದ್ಯೆ ಮತ್ತು ಭದ್ರ ಇಬ್ಬರು ಕೂಡ ಗಾಬರಿ ಆಗ್ಬಿಟ್ಟು ಆಟೋದಿಂದ ಬರ್ತಾ ಇರ್ತಾರೆ. ಅದನ್ನ ಭಾಗ್ಯ ಕೂಡ ಅಬ್ಸರ್ವ್ ಮಾಡಿಬಿಟ್ಟು, ಅಣ್ಣ ಸ್ವಲ್ಪ ನಿಮ್ಮ ಸೈಕಲ್ನ ಯೂಸ್ ಮಾಡ್ಬೋದಾ ಅಂತ ಕೇಳಿ ಆ ಆಟೋನ ಫಾಲೋ ಮಾಡಿಕೊಂಡು ಬರ್ತಾಳೆ. ಕೊನೆಗೂ ಕೂಡ ಭಾಗ್ಯ ಆಟೋನ ಅಡ್ಡ ಹಾಕ್ಬಿಟ್ಟು, ಅಣ್ಣ ನಿಮ್ಮ ಆಟೋದಲ್ಲಿ ಒಂದು ಫೈಲ್ ಇದೆ ಕೊಡ್ತೀರಾ ಅಂತ ಕೇಳಿದಾಗ ಆಟೋ ಡ್ರೈವರ್ ಕೂಡ ಫೈಲ್ನ ಕೊಡ್ತಾರೆ. ಅದೇ ಟೈಮ್ಗೆ ಈ ಕಡೆ ಈಶ್ವರಿ ಕೂಡ ಪೊಲೀಸ್ ಹತ್ರ ಹೇಗಾದ್ರೂ ಮಾಡಿ ಸತ್ಯನ ತಿಳ್ಕೋಬೇಕು ಅಂತ, ನಿಮ್ಮಿಂದ ನಮ್ಮ ಮನೆಗೆ ಶಾನೆ ಒಳ್ಳೇದಾಗೈತೆ ಅಂತ ನನ್ಗೊತ್ತು, ಏನ್ ಹೇಳ್ತಾ ಇದ್ದೀರಾ ಅಮ್ಮರೇ ಅಂದಾಗ, ಹೌದು ವಿದ್ಯೆ ನಿಮ್ಗೆ ಕಾಲ್ ಮಾಡಿದ್ದು, ಆ ಸತ್ಯನ ಮುಚ್ಚಿಟ್ಟು ಅವಳು ನಮ್ಮನೆಗೆ ಸೊಸೆಯಾಗಿ ಬರೋದಕ್ಕೆ ನೀವೆಲ್ಲ ಹೆಲ್ಪ್ ಮಾಡಿರೋದು ನನಗೆ ಆವತ್ತೇ ಗೊತ್ತಿತ್ತು ಅಂತ ಹೇಳಿದ ತಕ್ಷಣ ಪೊಲೀಸ್ಗಂತೂ ತುಂಬಾನೇ ಭಯ ಆಗ್ತಾ ಇರುತ್ತೆ. ಅಯ್ಯೋ ಚೆಲುವ ನನಗೆ ಗೊತ್ತಿರೋ ಮನುಷ್ಯ, ಆ ಹುಡುಗಿನೂ ಕೂಡ ತುಂಬ ಒಳ್ಳೆಯವಳು, ಏನೋ ಗೊತ್ತಿಲ್ಲದೆ ಓದಬೇಕು ಅನ್ನೋ ಆಸೆಯಲ್ಲಿ ಫೋನ್ ಮಾಡಿ ತಪ್ಪು ಮಾಡಿದ್ಲು, ಹಾಗಾಗಿ ನಾನು ಕೂಡ ಅವ್ರ ಸಹಾಯಕ್ಕೆ ನಿಂತೆ, ಅದು ಬಿಟ್ಟರೆ ಬೇರೇನೂ ಇಲ್ಲ. ಅವಳು ಈ ಮನೆ ಸಿಗೋದಕ್ಕೆ ತುಂಬಾನೇ ಪುಣ್ಯ ಮಾಡಿದ್ದಾಳೆ, ಇನ್ಮುಂದೆ ಅವಳನ್ನ ತುಂಬ ಚೆನ್ನಾಗಿ ನೋಡ್ಕೊಳ್ಳಿ ಅಂತ ಹೇಳಿದಾಗ, ಅಯ್ಯೋ ಇಷ್ಟು ದಿನ ತುಂಬ ಚೆನ್ನಾಗಿ ನೋಡ್ಕೊಳ್ತಾ ಇದ್ದೆ, ಇನ್ಮುಂದೆ ಬೇರೆ ಲೆಕ್ಕನೇ ಇದೆ ಅಂತ ಈಶ್ವರಿ ಕೂಡ ಹೇಳ್ತಾ ಇರಬೇಕಾದ್ರೆ, ಸರಿ ಆಯಿತು ನಾ ಈ ಕೇಸ್ನ ನೋಡಿಬಿಟ್ಟು ನಿಮಗೆ ಡೀಟೇಲ್ಸ್ನ ಕಳಿಸ್ತೀನಿ ಅಂತ ಹೇಳ್ಬಿಟ್ಟು ಅಲ್ಲಿದ್ದ ಹೊರಡ್ತಾರೆ. ಅವಾಗಂತೂ ಈಶ್ವರಿಗೆ ತುಂಬಾನೇ ಕೋಪ ಬಂದ್ಬಿಡುತ್ತೆ. ಅದೇ ಟೈಮ್ಗೆ ವಿದ್ಯೆ ಕೂಡ ಫೈಲ್ನ ತಗೊಂಡು ಭದ್ರಾ ಹತ್ರ ಬಂದಿದ ತಕ್ಷಣ ತುಂಬ thanks ಅಂತ ಹೇಳಿದಾಗ, ಪರವಾಗಿಲ್ಲ ಬಿಡು ವಿದ್ಯಾ ಅಂತ ಹೇಳ್ತಾಳೆ. ನನ್ನ ಹೆಸರು ನಿಮಗೆ ಗೊತ್ತು ಅಂತ ಹೇಳ್ಬಿಟ್ಟು ಗೌಡ್ರ ಮಕನ ನೋಡ್ತಾ ಇರಬೇಕಾದ್ರೆ, ಅಯ್ಯೋ ಅಮ್ಮಿ ಇವರು ನಮ್ಮ ಭಾಗ್ಯಕ್ಕ ಕಣಮ್ಮಿ ಅಂತ ಹೇಳ್ತಾರೆ. ಭಾಗ್ಯಕ್ಕ ನೀನೇನಾದರೂ ಇವತ್ತು ಬರದೇ ಹೋಗಿದ್ರೆ ಫೈಲು ನಮಗೆ ಸಿಗ್ತಾನೆ ಇರಲಿಲ್ಲ, ನಿನ್ನಿಂದ ನನಗೆ ತುಂಬ ಸಹಾಯ ಆಯಿತು ಅಂತ ಹೇಳಿದಾಗ, ಹೌದಣ್ತಮ್ಮ ಬೆಂಗಳೂರು ತನಕ ಬಂದಿದ್ಯಾ, ಈ ಅಕ್ಕ ನಿನಗೆ ನೆನಪಾಗ್ಲಿಲ್ವಾ ಅಂದಾಗ, ಅಯ್ಯೋ ಭಾಗ್ಯಕ್ಕ ನಿನ್ನನ್ನು ಮರೆಯೋಕ್ಕಾಗುತ್ತಾ ಅಂತ ಭದ್ರ ಹೇಳ್ತಾನೆ.
ಈ
ಸಾಕು ಸುಮ್ಮನೆ ಇರ್ತೀಯ, ಇವಾಗ ನಾನು ಸಿಕ್ಕಿರೋದಕ್ಕೆ ಭಾಗ್ಯಕ್ಕ ಅಂತ ಹೇಳ್ತಾ ಇದೀಯಾ, ಇಲ್ಲ ಅಂದಿದ್ರೆ ನಿನ್ನ ಪಾಡಿಗೆ ನೀನು ಬಂದು ನಿನ್ನ ಪಾಡಿಗೆ ನೀನು ಹೋಗ್ತಾ ಇದ್ದೆ ಅಲ್ವಾ ಅಂತ ಹೇಳಿದಾಗ, ಅಯ್ಯೋ ಅದು ವಿದ್ಯಕ್ಕ ಅಂತ ಭದ್ರ ಹೇಳ್ತಾ ಇರ್ತಾನೆ. ಇವಾಗ ಏನು ಮಾಡಬೇಕು ಅಂದಾಗ, ಇಲ್ಲೇ ಹೋಟೆಲ್ಗೆ ಹೋಗಿ ತಿಂಡಿ ತಿನ್ನಬೇಕು ಅಂತ ಭದ್ರ ಹೇಳ್ದಾಗ, ಎಷ್ಟಿದೆಯಾ ನೋಡು, ಇವಾಗಲೂ ಕೂಡ ಮನೆಗೆ ಬರ್ತೀನಿ ಅಂತ ಹೇಳ್ತಾ ಇಲ್ಲ, ಹೊರಗಡೆ ಹೋಗಿ ತಿಂಡಿ ತಿಂತೀನಿ ಅಂತ ಹೇಳ್ತಾ ಇದೆಯಾ, ಅಲ್ಲ ಮದುವೆ ಆದಮೇಲೆ ತುಂಬಾ ಬದಲಾಗಿದೆಯಾ ಅಲ್ವಾ ಅಂತ ಹೇಳಿದಾಗ, ಅಯ್ಯೋ ಭಾಗ್ಯಕ್ಕ ಆ ರೀತಿ ಏನೂ ಇಲ್ಲ ಅಂತ ಹೇಳ್ತಾನೆ. ಸರಿ ಆಗಿದ್ರೆ ಇಬ್ಬರು ನಮ್ಮ ಮನೆಗೆ ಬನ್ನಿ ಅಂದಿದ ತಕ್ಷಣ, ಅಯ್ಯೋ ಬೇಡ ಬಿಡಿ ಭಾಗ್ಯಕ್ಕ, ನಿಮ್ಗೆ ಯಾಕೆ ಸುಮ್ಮನೆ ತೊಂದರೆ ಅಂತ ಹೇಳ್ತಾನೆ. ಏನು ತೊಂದರೆ, ಹೌದು ನೀವು ಬೆಂಗಳೂರಿಗೆ ಯಾವಾಗ ಬಂದಿದ್ದು ಅಂತ ಭಾಗ್ಯ ಕೇಳ್ತಾಳೆ. ಅದು ಅಕ್ಕ ನಿನ್ನೆ ರಾತ್ರಿನೇ ಬಂದಿದ್ವಿ ಅಂತ ಹೇಳಿದಾಗ, ಅಲ್ಲ ಬೆಂಗಳೂರಿಗೆ ನಿನ್ನೆ ರಾತ್ರಿನೇ ಬಂದಿದ್ಯಾ, ಇಲ್ಲಿ ಅಕ್ಕನ ಮನೆ ಇದೆ ಅನ್ನೋದು ಕೂಡ ನಿನಗೆ ನೆನಪಿಲ್ವಾ, ಇವಾಗೇನೋ ನಾನು ಸಿಕ್ಕೆ ಅದಕ್ಕೆ ನೆನಪಾಗಿದ್ದೀನಿ, ಇಲ್ಲ ಅಂದಿದ್ರೆ ನೀನು ನೆನಪೇ ಮಾಡ್ಕೊಳ್ಳೋದಿಲ್ಲ ಅಲ್ವಾ ಈ ಭಾಗ್ಯಕ್ಕನ ಅಂತ ಕೇಳಿದಾಗ, ಅಯ್ಯೋ ಭಾಗ್ಯಕ್ಕ ಆ ರೀತಿ ಏನಿಲ್ಲ ಅಂತ ಹೇಳ್ತಾನೆ. ನೀವಿಬ್ಬರು ಇವಾಗ ನನ್ನ ಮಾತನ್ನ ಕೇಳ್ತಾ ಇದ್ದೀರಾ, ಮನೆಗೆ ಬರ್ತೀರಾ ಅಷ್ಟೇ ಅಂತ ಹೇಳ್ಬಿಟ್ಟು ಭಾಗ್ಯ ಕೋಪ ಮಾಡಿಕೊಂಡು ಅವರಿಬ್ಬರನ್ನೂ ಕೂಡ ಮನೆ ಕರ್ಕೊಂಡು ಬರ್ತಾಳೆ. ಮನೆಯವರೆಲ್ಲರೂ ಕೂಡ ಭದ್ರ ವಿದ್ಯೆನ ನೋಡ್ಬಿಟ್ಟು ತುಂಬಾನೇ ಖುಷಿ ಪಡ್ತಾರೆ. ಇಬ್ಬರು ಕೂಡ ಇಲ್ಲಿ ಕುಸುಮ ಮತ್ತೆ ಅವ್ರ ಗಂಡ ಹತ್ರ ಆಶೀರ್ವಾದನ ತಗೊಳ್ತಾರೆ. ಹಾಗೆ ಗುಂಡಣ್ಣ ಮತ್ತೆ ತನ್ವಿಗೋಸ್ಕರ ಕೇಕ್ ಕೂಡ ತಗೊಂಡ್ ಬಂದಿರ್ತಾರೆ. ಕೊಟ್ಟಿದ ತಕ್ಷಣ ತನ್ವಿ thanks ಹೇಳ್ದಾಗ ಅಯ್ಯೋ ಪರವಾಗಿಲ್ಲ ಬಿಡಮಿ ಅಂತ ಹೇಳ್ತಾರೆ. ನೀವಿಬ್ರು ಇಲ್ಲಿಗೆ ಬಂದಿದ್ದು ನನಗಂತೂ ತುಂಬಾನೇ ಖುಷಿ ಆಯ್ತು ಅಂತ ಧರ್ಮ ಅವರು ಹೇಳ್ದಾಗ, ಭದ್ರ ನಿನ್ನ ಹೆಂಡ್ತಿ ತುಂಬ ಚೆನ್ನಾಗಿದ್ದಾಳೆ, ಶಿವರಾಮೇಗೌಡ ಅಣ್ಣ ಯಾವಾಗ ಫೋನ್ ಮಾಡಿದ್ರು ಕೂಡ ಮುದ್ದು ಸೊಸೆ ಅಂತಾನೆ ಹೇಳ್ತಾ ಇರ್ತಾರೆ ಅಂತ ಕುಸುಮ ಹೇಳ್ದಾಗ, ಈ ಕಡೆ ಭಾಗ್ಯ ಕೂಡ ಅಯ್ಯೋ ಅತ್ತೆ ಇವರೇನು ನಮ್ಮ ಮನೆಗೆ ಬರೋದಕ್ಕೆ ರೆಡಿ ಇರಲಿಲ್ಲ, ನಾನು ಅಚಾನಕ್ಕಾಗಿ ಸಿಕ್ಕೆ, ಹಾಗಾಗಿ ಇವರಿಬ್ಬರು ನಮ್ಮ ಮನೆಗೆ ಬರೋ ಥರ ಆಯಿತು ಅಷ್ಟೇ ಅಂದಾಗ, ಇಲ್ಲ ಅಂದಿದ್ರೆ ಈ ಅಕ್ಕನ ಎಲ್ಲಿ ನೆನ್ಪಿಟ್ಕೊಳ್ತಾನೆ ಅಂತ ಬೈತಾ ಇರಬೇಕಾದ್ರೆ, ಅಯ್ಯೋ ವಿದ್ಯಾ ನೀನು ಈ ಅಕ್ಕ ತಮ್ಮನ್ನ ನೋಡ್ಬಿಟ್ಟು ಅಯ್ಯೋ ನನ್ನ ಗೌಡ್ರಿಗೆ ಬೈತಾ ಇದ್ದಾರೆ ಅಂತ ಬೇಜಾರಾಗ್ಬೇಡ ಅಂದಾಗ, ಅಯ್ಯೋ ಅಮ್ಮ ಇದರಲ್ಲಿ ಬೇಜಾರಾಗೋದೇನಿದೆ, ಪ್ರೀತಿ ಮಾಡೋರ್ಗೆ ತಾನೇ ಬೈಯೋ ಅಧಿಕಾರ ಇರೋದು ಅಂದಿದ ತಕ್ಷಣ, ಅಯ್ಯೋ ಭದ್ರಾ ನಿನ್ನ ಹೆಂಡ್ತಿ ಎಷ್ಟೆಲ್ಲ ತಿಳ್ಕೊಂಡಿದ್ದಾಳೆ, ನಿಜವಾಗ್ಲೂ ಕೂಡ ಅಣ್ಣ ಹೇಳೋ ಥರ ಇವಳು ಮನೆಗಷ್ಟೇ ಮುದ್ದು ಸೊಸೆ ಅಲ್ಲ, ನಿನಗೂ ಕೂಡ ತಕ್ಕ ಹೆಂಡ್ತಿ ಅಂತ ಹೇಳಿದ ತಕ್ಷಣ ವಿದ್ಯಾಗಂತೂ ತುಂಬಾ ಖುಷಿಯಾಗ್ಬಿಡುತ್ತೆ. ಹೌದು ನೀವಿಬ್ಬರು ಬೆಂಗಳೂರಿಗೆ ಯಾಕೆ ಬಂದಿದ್ದು ಅಂತ ಕುಸುಮ ಕೇಳಿದಾಗ, ಒಬ್ಬರು ಮದುವೆಗೆ ಅಂತ ಹೇಳ್ತಾರೆ, ಇನ್ನೊಬ್ಬರು ರಿಸೆಪ್ಷನ್ ಅಂತ ಹೇಳ್ತಾರೆ. ನಾನು ಕರೆಕ್ಟಾಗಿ ಇನ್ನೊಂದು ಸಲ ಕೇಳ್ತೀನಿ, ಇನ್ನೊಂದು ಸಲ ಕರೆಕ್ಟಾಗಿ ಹೇಳಿ ಅಂದಿದ ತಕ್ಷಣ ಮತ್ತು ಇಬ್ಬರು ಕೂಡ ಉಲ್ಟಾ ಪಲ್ಟಾ ಹೇಳ್ತಾರೆ. ಆವಾಗ ಕುಸುಮ ನಡೀತಾ ಇದೆ ಕರೆಕ್ಟಾಗಿ ಹೇಳಿ ಅಂದಿದ ತಕ್ಷಣ, ಅಯ್ಯೋ ಅತ್ತೆಮ್ಮ ಏನಿಲ್ಲ, ನನ್ನ ಫ್ರೆಂಡ್ ಒಬ್ಬ ಮದುವೆ ಮಾಡ್ಕೊಂಡಿದ್ದ, ಇವತ್ತು ಗ್ರ್ಯಾಂಡಾಗಿ ರಿಸೆಪ್ಷನ್ ಇಟ್ಕೊಂಡಿದ್ದ, ಅದಕ್ಕೆ ಬಂದಿದ್ವಿ ಅಷ್ಟೇ ಅಂತ ಹೇಳಿದಾಗ, ಓ ಹೌದಾ, ಹಾಗಿದ್ರೆ ಮದುವೆ ಮನೇಲಿ ಓಡಾಡಿ ಸುಸ್ತಾಗಿರ್ತಾರ, ಹೋಗಿ ಸ್ವಲ್ಪ ರೆಸ್ಟ್ ಮಾಡಿ ಅಂತ ಕುಸುಮ ಕಳಿಸ್ತಾರೆ.
ಏನ್
ಭಾಗ್ಯ ನನ್ಗೆ ಯಾಕೋ ಇವರಿಬ್ಬರನ್ನ ನೋಡ್ತಾ ಇದ್ರೆ ಸುಳ್ಳು ಹೇಳ್ತಾ ಇದ್ದಾರೆ ಅಂತ ಅನಿಸ್ತಾ ಇದೆ, ಇದ್ರ ಹಿಂದೆ ಬೇರೆ ಏನೋ ಸತ್ಯ ಇದೆ ಅಂತ ಕುಸುಮ ಕೂಡ ಯೋಚನೆ ಮಾಡ್ತಾ ಇರ್ತಾರೆ. ಅದೇ ಟೈಮ್ಗೆ ಈ ಕಡೆ ಈಶ್ವರಿ ಕೂಡ ಕೋಪ ಮಾಡಿಕೊಂಡು ಆ ಮೂರಡಿ ನನ್ನ ದಾರಿಗೆ ಅಡ್ಡ ಬರ್ತಾ ಇದ್ಲು. ಇಷ್ಟೆಲ್ಲ ಸತ್ಯ ಇದ್ರೂ ಕೂಡ ಎಷ್ಟು ಆರಾಮಾಗಿ ಭದ್ರನ ಮುಂದೆ ಇಟ್ಕೊಂಡು ಓಡಾಡ್ತಾ ಇದ್ದಾಳೆ. ಹೌದು ಕಣವ, ಅಲ್ಲ ಆ ಮೂರಡಿಗೆ ಗಂಡನ ಸಪೋರ್ಟು ಜಾಸ್ತಿ ಇದೆ ಅಂತಾನೆ ಪ್ರತಿ ಸಲನೂ ಕೂಡ ನಮ್ಮ ದಾರಿಗೆ ಅಡ್ಡ ಬರ್ತಾ ಇದ್ದಾಳೆ, ಅವಳನ್ನ ಮಾತ್ರ ಸುಮ್ಮನೆ ಬಿಡಬಾರ್ದು ಅಂದಾಗ, ನಿನ್ನ ಮದುವೆ ಆಗೋ ತನಕ ಸುಮ್ಮನೆ ಇರ್ತೀನಿ ಸುಭಾಷ, ಆಮೇಲೆ ಇದೆ ಆ ಮೂರಡಿಗೆ ಈ ಮನೆಗೆ ಮಹಾರಾಣಿ ಆಗಬೇಕು ಅಂತ ಅನ್ಕೊಂಡಿದ್ದಾಳೆ ಅಲ್ವಾ, ನೋಡ್ತಾ ಇರು, ಈ ಈಶ್ವರಿ ಇನ್ನೊಂದು ಮುಖನ ಅವಳಿಗೆ ತೋರಿಸ್ತೀನಿ ಅಂತ ಈಶ್ವರಿ ಕೂಡ ಹೇಳ್ತಾಳೆ.
ಇನ್ನು
ಈ ಕಡೆ ಧರ್ಮ ಕುಸುಮ ಮತ್ತೆ ಭದ್ರ ಮಾತಾಡ್ತಾ ಇರ್ಬೇಕಾದ್ರೆ, ಏನೇ ಹೇಳು ಭದ್ರ, ನೀನು ತಂದೆಗೆ ತಕ್ಕ ಮಗ, ಹಾಗೆ ಹೆಂಡ್ತಿಗೆ ಒಳ್ಳೆ ಗಂಡನಾಗಿ ಜೀವನನ ತುಂಬ ಚೆನ್ನಾಗಿ ತಗೊಂಡೋಗ್ತಾ ಇದೀಯಾ, ಈ ಅದೃಷ್ಟ ಎಲ್ಲರಿಗೂ ಕೂಡ ಸಿಗೋದಿಲ್ಲ. ಕೆಲವರು ತಂದೆ ತಾಯಿ ಪ್ರೀತಿನೂ ಕೂಡ ಕೊಡ್ದೇನೆ, ಹೆಂಡ್ತಿ ಮಕ್ಕಳು ಅಂತನೂ ಕೂಡ ನೋಡ್ದೇನೆ ತಮ್ಮ ಸ್ವಾರ್ಥಕ್ಕಾಗಿ ಜೀವನನ ಮಾಡ್ತಾರೆ.
ಏನ್
ಇವಾಗ ನನ್ನ ತಾಂಡವನೇ ತಗೋ, ಅಪ್ಪ ಅಮ್ಮನ ದೂರ ಮಾಡ್ಕೊಂಡಿದ್ದೇನೆ, ಹೆಂಡ್ತಿ ಮಕ್ಕಳು ಬೇಡ ಅಂತ ಹೇಳ್ತಾ ಇದ್ದೇನೆ, ಇಂಥ ಮಕ್ಕಳು ಮುಂದೆ ನಿನ್ನಂಥ ಮಗ ಇರೋದು ನಿಜವಾಗ್ಲೂ ಗ್ರೇಟ್ ಅಂತ ಹೇಳಿದಾಗ ಧರ್ಮ ಅವರು ಕೂಡ ಇಂಥ ಸಮಯದಲ್ಲಿ ಅವನ ಬಗ್ಗೆ ಮಾತಾಡ್ಬೇಡ ಕುಸುಮ, ಇವಾಗ ಅವನ ಮಾತು ಯಾಕೆ ಅಂತ ಹೇಳಿದಾಗ, ಏನೇ ಹೇಳಿ ಅತ್ತೆಮ್ಮ, ನಿಮ್ಮಂಥ ಅತ್ತೆ ಮಾವ ಸಿಗೋದಕ್ಕೆ ಭಾಗ್ಯಕ್ಕ ತುಂಬಾನೇ ಪುಣ್ಯ ಮಾಡಿದ್ದಾರೆ ಅಂದಾಗ, ಕುಸುಮ ಕೂಡ ಅಳೋಕೆ ಶುರು ಮಾಡ್ತಾರೆ.
ಇವಾಗ
ಅದೇ ಟೈಮ್ಗೆ ವಿದ್ಯಾ ಹತ್ರ ಭಾಗ್ಯ ಬಂದ್ಬಿಟ್ಟು, ವಿದ್ಯಾ ಎಲ್ಲದೂ ಕೂಡ ಚೆನ್ನಾಗಾಯ್ತಾ ಮದುವೆ ಅಂತ ಕೇಳ್ತಾಳೆ. ಹೌದಕ್ಕ ಚೆನ್ನಾಗಾಯ್ತು ಅಂತ ಹೇಳಿದಾಗ, ನಿನಗೂ ಮತ್ತೆ ಭದ್ರ ಇಬ್ರಿಗೂ ಕೂಡ ಸುಳ್ಳು ಹೇಳೋದಕ್ಕೆ ಬರೋದಿಲ್ಲ ಅಂತ ನನಗೆ ತುಂಬ ಚೆನ್ನಾಗಿ ಗೊತ್ತು, ನಿಜ ಹೇಳು ಬೆಂಗಳೂರಿಗೆ ಯಾಕೆ ಬಂದಿದ್ದು ಅಂತ ಕೇಳಿದಾಗ ವಿದ್ಯಾ ಅಳೋಕೆ ಶುರು ಮಾಡ್ತಾಳೆ. ಏನಾಯಿತು ವಿದ್ಯಾ, ಅವ್ರು ಭದ್ರ ಏನಾದರೂ ಬೈದ್ನಾ ಅಂತ ಕೇಳಿದಾಗ, ಅಯ್ಯೋ ಅಕ್ಕ, ನಾನು ಯಾವ ಜನ್ಮದಲ್ಲಿ ಪುಣ್ಯ ಮಾಡಿದ್ದೀನಿ ಏನೋ ಗೊತ್ತಿಲ್ಲ, ಇವಾಗ ಅವರು ನನ್ನ ಗಂಡ ಆಗಿ ಸಿಕ್ಕಿದ್ದಾರೆ, ನನ್ನ ಆಸೆ ಮತ್ತು ಕನಸನ್ನ ಈಡೇರಿಸಬೇಕು ಅಂತ ಹೇಳ್ಬಿಟ್ಟು ಹಟ್ಟಿಯಲ್ಲಿ ಸುಳ್ಳು ಹೇಳಿ ನನಗೆ ಓದಿಸ್ಬೇಕು ಅಂತ ನಿರ್ಧಾರ ಮಾಡಿದ್ದಾರೆ, ಅದಕ್ಕೋಸ್ಕರನೇ ಇವತ್ತು ಹಾಲ್ ಟಿಕೆಟು ತಗೊಳ್ಳೋಕೆ ಬಂದಿದ್ದು ಅಂತ ಹೇಳ್ಬಿಟ್ಟು ನಡೆದಿರೋ ಘಟನೆನ ವಿದ್ಯೆ ಹೇಳಿದಾಗ, ವಿದ್ಯಾ ಯಾಕೆ ಅಳ್ತಾ ಇದೆಯಾ, ಎಷ್ಟು ಜನಕ್ಕೆ ಗಂಡ ಹೆಂಡ್ತಿಗೋಸ್ಕರ ಸುಳ್ಳು ಹೇಳ್ತಾನೆ, ಎಷ್ಟೋ ಗಂಡಂದಿರು ಹೆಂಡ್ತಿ ಹತ್ರನೇ ಸುಳ್ಳು ಹೇಳಿ ಜೀವನ ಮಾಡ್ತಾರೆ, ಆದರೆ ನನ್ನ ತಮ್ಮ ಹೆಂಡ್ತಿಗೋಸ್ಕರ ಸುಳ್ಳು ಹೇಳ್ತಾ ಇದ್ದಾನೆ, ಇಂಥ ಗಂಡನ ಪಡೆಯೋಕೆ ನೀನು ನಿಜವಾಗ್ಲೂ ಪುಣ್ಯ ಮಾಡಿದ್ಯಾ ಅಂದಾಗ, ಆದರೆ ನಾನು ಮಾಡಿರೋ ಮೋಸನ ಯಾರು ಕೂಡ ಒಪ್ಪೋದಿಲ್ಲ ತಾನೆ ಅಂತ ವಿದ್ಯೆ ಹೇಳ್ತಾಳೆ.
ಅದೇ
ಟೈಮ್ಗೆ ಈ ಕಡೆ ಕುಸುಮ ಮತ್ತು ಧರ್ಮ ಅವರು ಕೂಡ, ಅಯ್ಯೋ ಅವಳು ಪುಣ್ಯ ಮಾಡಿಲ್ಲಪ್ಪ, ನಾವಿಬ್ರು ಅವಳನ್ನ ಪಡೆಯೋದಕ್ಕೆ ಪುಣ್ಯ ಮಾಡಿದ್ದೀವಿ, ಇವಾಗ ನಮಗೆ ಸೊಸೆ ಅಲ್ಲ ಮಗಳಾಗಿ ಮನೆ ಜವಾಬ್ದಾರಿನ ತಗೊಂಡು ಅತ್ತೆ ಮಾವನು ಕೂಡ ನೋಡಿಕೊಂಡು ಮಕ್ಕಳನ್ನು ಕೂಡ ಸಾಕ್ತಾ ಇದ್ದಾಳೆ, ನಿಜವಾಗ್ಲೂ ಕೂಡ ಅಂಥ ಸೊಸೆ ಸಿಗೋದಕ್ಕೆ ನಾವು ಪುಣ್ಯ ಮಾಡಿದ್ದೀವಿ ಅಂತ ಕುಸುಮ ಕೂಡ ಹೇಳ್ದಾಗ, ಈ ಕಡೆ ವಿದ್ಯಾ ಕೂಡ ನಡೆದಿರೋ ಸತ್ಯನ ಇಲ್ಲಿ ಭಾಗ್ಯ ಮುಂದೆ ಹೇಳೇ ಬಿಡ್ತಾಳೆ.
ಅವಳು.
ಈ ಥರ ಅವರಪ್ಪ ಜೈಲಿಗೆ ಹೋಗೋಕ್ಕೆ ನಾನೇ ಕಾರಣ ಅಂತ ಹೇಳ್ಬಿಟ್ಟು ಅಳ್ತಾ ಇರಬೇಕಾದ್ರೆ, ಹೇಗಾದರೂ ಮಾಡಿ ಅವ್ರ ಹತ್ರ ಸತ್ಯನೇ ಹೇಳ್ಬಿಟ್ಟು ನಾನು ಕ್ಷಮೆನ ಕೇಳಬೇಕು ಅಂತ ಇದ್ದೀನಿ, ನನಗೋಸ್ಕರ ಅವರು ಅವ್ರ ಅಪ್ಪಯ್ಯನ ಹತ್ರ ಸುಳ್ಳು ಹೇಳ್ತಾ ಇದ್ದಾರೆ, ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸೋ ಅವ್ರ ಅಪ್ಪಯ್ಯನ ಹತ್ರನೇ ನನ್ನನ್ನು ಬಿಟ್ಕೊಡ್ತಾ ಇಲ್ಲ, ಅಂಥವ್ರ ಮುಂದೆ ನಾನು ಇಷ್ಟು ದೊಡ್ಡ ಮೋಸ ಮಾಡಿದ್ದೀನಿ ಅಂತ ಹೇಗಕ್ಕ ಹೇಳಿ ಅಂದಿದ ತಕ್ಷಣ ಭಾಗ್ಯಗಂತೂ ಫುಲ್ ಶಾಕ್ ಆಗಿಬಿಡುತ್ತೆ. ಹಾಗಿದ್ರೆ ನಿಜವಾಗ್ಲೂ ಕೂಡ ಈಶ್ವರಿ ಏನು ಮಾಡ್ತಾಳೆ, ವಿದ್ಯೆ ಈ ಸಮಸ್ಯೆ ಇದ್ದೆ ಹೇಗೆ ಹೊರಗೆ ಬರ್ತಾಳೆ ಅಂತ ನೋಡಬೇಕು. ಇದಿಷ್ಟು ಇವತ್ತಿನ ಸಂಚಿಕೆ. Thank you so much everyone.